ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮಗೆ ಟೊಮೊಟೊ ಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಟೊಮೊಟೊ ಕಾಯಿ, ಈರುಳ್ಳಿ, ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಕರಿಬೇವು ಸೊಪ್ಪು, ಸಾಂಬಾರು ಸೊಪ್ಪು ಹಾಗೂ ಸ್ವಲ್ಪ ಕಾಯಿ ತುರಿ. ಫಸ್ಟ್ ನಾವು ಟೊಮೊಟೊ ಕಾಯಿನ ಬೇಯಿಸ್ಕೊಳ್ಳೋಣ. ನೋಡಿ, ಈ ಥರ ಟೊಮೊಟೊ ಕಾಯಿನ ಮತ್ತು ಮೆಣಸಿನ್ಕಾಯಿನ ಕುಕ್ಕರಿಗೆ ಹಾಕಿ ಒಂದು ವಿಷಲ್ ಬೇಯಿಸ್ಕೊಳ್ಳಿ ಸಾಕು, ಜಾಸ್ತಿ ಬೇಡ. ಒಂದು ವಿಷಲ್ ಬೇಯಿಸ್ಕೊಂಡಾದ್ಮೇಲೆ ನೋಡೋಣ
ನೋಡೋಣ ಇವಾಗ ಟೊಮೊಟೊ ಕಾಯಿ ಬೆಂದಿದೆಯಾ ಅಂತ. ನೋಡಿ, ಟೊಮೊಟೊ ಕಾಯಿ ಮತ್ತು ಮೆಣಸಿನ್ಕಾಯಿ ಚೆನ್ನಾಗಿ ಬೆಂದಿದೆ. ಈ ಥರ ಇದ್ದರೆ ಅದು ಬೆಂದಿರುತ್ತೆ ಅಂತ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಫಸ್ಟು ಕಾಯಿ ತುರಿ, ಮೆಣಸಿನ್ಕಾಯಿ, ಸಾಂಬಾರು ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಫಸ್ಟ್ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ಮಿಕ್ಸಿ ಆಗಿದೆ. ಇವಾಗ ಟೊಮೊಟೊ ಕಾಯಿ ಹಾಕಿ ಮತ್ತೊಂದು ರೌಂಡು ಮಿಕ್ಸಿ ಮಾಡ್ಕೊಳ್ಳೋಣ. ನಾವಿವಾಗ ನುಣ್ಣಗೆ ರುಬ್ಕೊಂಡಾಗಿದೆ. ಇದಕ್ಕೆ ಒಗ್ಗರಣೆ ಕೊಟ್ಟರೆ ಚಟ್ನಿ ರೆಡಿ ಆಗುತ್ತೆ. ಇವಾಗ ಎರಡು ಸ್ಪೂನ್ ಎಣ್ಣೆ, ಚೂರು ಸಾಸಿವೆ ಹಾಗೂ ಈರುಳ್ಳಿ ಹಾಕಿ ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡೋಣ, ಕಂದು ಬಣ್ಣ ಬರೋ ತನಕ. ನೋಡಿ ಯಾವ ರೀತಿ ಫ್ರೈ ಮಾಡ್ತಾಯಿದ್ದೀನಿ ಅಂತ. ಕೈಯನ್ನು ಆಡಿಸ್ತಾ ಇರಿ ಹಾಗಾಗಿ, ಇಲ್ಲಾಂದರೆ ಅದು ಹೊತ್ತೋಗುತ್ತೆ. ನೀಟಾಗಿ ಫ್ರೈ ಮಾಡಿ ಒಂದು ಫೈವ್ ಟೆನ್ ಮಿನಿಟ್ಸ್ ಆ ಥರ. ನೋಡಿ, ಈರುಳ್ಳಿ ಫ್ರೈ ಆಗಿದೆ, ಕಂದು ಬಣ್ಣ ಬಂದಿದೆ. ಇದಕ್ಕೆ ರುಬ್ಬಿರುವ ಮಿಕ್ಸರನ್ನು ಹಾಕೋಣ. ಮಿಕ್ಸರ್ನ ಹಾಕಾದ್ಮೇಲೆ ಒಂದು ಕುದಿ ಕುದಿಸಿ ಇದನ್ನು ನೀಟಾಗಿ. ಅದಾದಮೇಲೆ ಸ ಚಟ್ನಿ ಸವಿಯಲು ಸಿದ್ಧವಾಗಿರುತ್ತೆ. ಇದು ನೀವು ರೊಟ್ಟಿ, ದೋಸೆ, ಚಪಾತಿ ಯಾವುದ್ರ ಜೊತೆ ಬೇಕಾದ್ರೂ ತಿನ್ಬೋದು. ಆಫೀಸಿಗಾದ್ರು ತೊಗೊಂಡೋಗ್ಬೋದು, ಸ್ಕೂಲಿಗಾದ್ರು ಕಳಿಸ್ಬೋದು, ಏನೂ ಅಳಿಸಲ್ಲ. ಮಧ್ಯಾಹ್ನ ಆದ್ರೂ ಸಂಜೆ ತನಕನೂ ಹಾಗೆ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ನಿಮ್ಮ ಮನೇಲಿ ಮಾಡಿ ಹೇಳಿ ಕಮೆಂಟಲ್ಲಿ ಹೇಗಿದೆ ಅಂತ. Like, share and subscribe to my YouTube channel.